ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಂಬಿಕಾ. ಹಾಗೆಯೇ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ನಿಮಗೆ ಆಯಸ್ಸು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಬಂದು ಹಬ್ಬದ ದಿನ ಹಿಂದಿನ ದಿನ ರಾತ್ರಿಯಿಂದನೇ ಇಲ್ಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಸೋಮವಾರ ನೈಟಿಂದ ಇಲ್ಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸತಿ ಈ ಥರ ಎಳ್ಬೀರೆಲ್ಲ ಮಾಡ್ಕೊಳೋದೆಲ್ಲ ಏನು ಬೇಡ, ಆಚೆಯಿಂದನೇ ತೊಗೊಂಡು ಬಂದು ಆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಹಂಗಾಗಿ ಎಳ್ಬೀರೇ ಮಾಡಿರಲಿಲ್ಲ. ಆಮೇಲೆ ನೈಟು ಬೇಡ ಆಚೆಯಿಂದ ತೊಗೊಂಡು ಮಾಡೋದು, ಮನೇಲೇ ಮಾಡ್ಕೊಂಡು ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ಮನೇಲೇ ಮಾಡ್ಕೋತಾ ಇದ್ದೀನಿ. ಕ್ವಾಂಟಿಟಿಲೂ ಕೂಡ ತುಂಬಾ ಕಡಿಮೆ ಮಾಡ್ಕೋತಾ ಇದ್ದೀನಿ. ಅಷ್ಟೊಂದಾಗಿ ಕ್ವಾಂಟಿಟಿ ಎಲ್ಲ ಜಾಸ್ತಿ ಕೂಡ ಇಲ್ಲಿ ಮಾಡ್ತಾಯಿಲ್ಲ. ನಾನು ತೊಗೊಂಡಿರುವಂಥ ಪದಾರ್ಥಗಳೆಲ್ಲನೂ ಕೂಡ ಒಂದೊಂದು ಕಪ್ ತೊಗೊಂಡಿದ್ದೀನಿ. ಅಂದರೆ ಕಡಲೆ ಬೀಜ, ಕಡಲೆ, ಬೆಲ್ಲ ಮತ್ತು ಎಳ್ಳು, ಕೊಬ್ಬರಿ ಎಲ್ಲನೂ ಕೂಡ ಒಂದೊಂದು ಕಪ್ನ ತೊಗೊಂಡು ಡ್ರೈ ರೋಸ್ಟ್ ಮಾಡಿಕೊಂಡು ಎಳ್ಬೀರನ್ನ ಮಾಡ್ಕೋತಾ ಇದ್ದೀನಿ. ಆಚೆಯಿಂದೆಲ್ಲ ಕೆಲವೊಂದು ಸಿಗುತ್ತೆ ನೋಡಿ, ಈ ಜೀರಿಗೆಲೆಲ್ಲ ಕಲರ್ ಕಲರ್ಸ್ ಎಲ್ಲ ಮಾಡಿರ್ತಾರಲ್ವ, ಈ ಶುಂಠಿ ಪಿಪ್ರಿಮೆಂಟ್ ಅಂತ ಏನೋ ಕರೀತಾರೆ ಅದಕ್ಕೆ, ನಂಗೆ ಅಷ್ಟೊಂದಾಗಿ ಗೊತ್ತಿಲ್ಲ ಅದಕ್ಕೆ ಏನಂತ ಕರೀತಾರಂತ. ಈ ಎಳ್ಬೀರಿಗೆಲ್ಲ ಹಾಕ್ತಾರೆ ನೋಡಿ, ಕಲರ್ ಕಲರ್ ಎಲ್ಲ ಇರುತ್ತಲ್ಲ, ಆ ರೀತಿ ಎಲ್ಲ ಯಾವುದೂ ಕೂಡ ಇಲ್ಲಿ ಬಳಸ್ತಾ ಇಲ್ಲ. ತುಂಬ ಸಿಂಪಲ್ಲಾಗಿ ಮತ್ತು ನ್ಯಾಚುರಲಾಗಿ ಮನೇಲೇ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋತಾ ಇರೋದು, ನ್ಯಾಚುರಲಾಗಿ ಕೂಡ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ ಇದನ್ನೆಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಎಳ್ಬೀರು ರೆಡಿನೇ ಆಗೋಗ್ಬಿಡತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ. ಹಂಗಾಗಿ ನಾನು ಮನೇಲೇ ಮಾಡ್ಕೊಂಡು ಬಿಡೋಣ ಅಂತೇಳಿ ಮತ್ತೆ ಮನೇಲೇ ಮಾಡ್ಕೋತಾ ಇದ್ದೀನಿ. ನೀವೆಲ್ಲ ಏನು ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ. ಅಂದರೆ ಮನೇಲೇ ಎಳ್ಬೀರನ್ನ ಮಾಡ್ಕೊಂಡಿದ್ರಾ ಅಥವಾ ಆಚೆಯಿಂದ ತೊಗೊಂಡು ಬಂದು ನೀವು ಎಳ್ಬೀರನ್ನ ಮಾ ಅಂದರೆ ಆಚೆಯಿಂದ ತೊಗೊಂಡು ಬಂದಿದ್ದ ಎಳ್ಬೀರು ನೀವೆಲ್ಲ ಹೇಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ. ತುಂಬಾ ಸಿಂಪಲ್ಲು. ಏನಂದರೆ ಈ ಸ ಈ ಕೊಬ್ಬರಿ ಮತ್ತು ಈ ಬೆಲ್ಲ ಎಲ್ಲ ಕಟ್ ಮಾಡ್ಕೊಳೋದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಮಾಡ್ಕೊಳ್ಬೇಕಾದ್ರೆ ತುಂಬಾ ಈಸಿಯಾಗಿ ಒಂದು ಹತ್ತು ನಿಮಿಷಕ್ಕೆಲ್ಲ ಇದೆಲ್ಲನೂ ಫ್ರೈ ಮಾಡ್ಕೊಬಿಡ್ಬೋದು. ಅಂದರೆ ಡ್ರೈ ರೋಸ್ಟ್ ಮಾಡ್ಕೊಂಬಿಡ್ಬೋದು. ಅಂದರೆ ಈ ಬೆಲ್ಲ ಮತ್ತು ಈ ಕೋ ಅಂದರೆ ಈ ಕೊಬ್ಬರಿ ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದು ಬಿಟ್ಟರೆ ಆರಾಮಾಗಿ ಮಾಡ್ಕೋಬೋದು. ನಾನು ಎಳ್ಬೀರೆಲ್ಲ ಯಾವತ್ತೂ ಕೂಡ ಮಾಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ದು. ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ಕೂಡ ಮಾಡಿರಲಿಲ್ಲ. ಮುಂಚೆಲ್ಲ ಹೇಗಿರ್ತಿತ್ತಂದರೆ ನಾನು ಒನ್ ಅವರ್ ಒನ್ ಡೇ ಅಥವಾ ಟೂ ಡೇಸ್ ಅಷ್ಟೇ ಆಫೀಸಲ್ಲಿ ರಜಾ ಇರ್ತಿತ್ತು. ಆವಾಗ ಊರಿಗೆ ಹೋಗಿರ್ತಿದ್ದೆ. ಊರಿಗೆ ಹೋದಾಗ ನಮ್ಮಮ್ಮ ಎಲ್ಲನೂ ಕೂಡ ಮಾಡಿ ಬಾಕ್ಸಿಗೆ ಹಾಕಿ ಕೂಡ ಕಳಿಸ್ತಾಯಿದ್ರು. ನಾನು ಆರಾಮಾಗಿ ತಿನ್ಕೊಂಡು ಬರ್ತಾಯಿದ್ದೆ. ಬಟ್ ಇವಾಗ ಹಾಗಾಗಲ್ಲ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರೋದ್ರಿಂದ ಎಲ್ಲನೂ ಕೂಡ ನಾನೇ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ಸತಿ ನಾನೇ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗೇ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ತುಂಬ ನ್ಯಾಚುರಲಾಗಿ ಕೂಡ ಮಾಡ್ಕೊಂಡಿದ್ದೆ.
ಈ ಹೆಣ್ಮಕ್ಳಿಗೆ ಮದುವೆ ಅಂತ ಒಂದು ಆಗಿಬಿಟ್ರೆ ಅವ್ರ ಲೈಫ್ ಸ್ಟೈಲೇ ಚೇಂಜ್ ಆಗೋಗ್ಬಿಡುತ್ತೆ. ಜೊತೆಗೆ ರೆಸ್ಪಾನ್ಸಿಬಿಲಿಟಿ ಕೂಡ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಎಳ್ಬೀರು ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಎಳ್ಬೀರು ಇಷ್ಟ ಅಂತೇಳಿ ಕಾಮೆಂಟ್ ಮಾಡಿ. ಪರ್ಸ್ನಲಿ ನನಗಂತೂ ಎಳ್ಬೀರು ಅಂದರೆ ತುಂಬಾ ಇಷ್ಟ. ಇವಾಗಂತೂ ಸ್ವಲ್ಪ ಕಡಿಮೆ ತಿಂತೀನಿ, ವೆಯ್ಟ್ ಲಾಸ್ ಮಾಡಬೇಕಂತ. ಮುಂಚೆಲ್ಲ ಹಾಗಿರಲಿಲ್ಲ. ಊರಿಂದ ಒಂದು ಬಾಕ್ಸ್ ಬಾಕ್ಸ್ ಕಟ್ಟಲೆ ತೊಗೊಂಡು ಬರ್ತಿದ್ದೆ. ಒಂದು ಹದಿನೈದು ದಿನ ಇಟ್ಕೊಂಡು ಆರಾಮಾಗಿ ತಿಂತಿದ್ದೆ, ನಂಗೆ ಅಷ್ಟು ಇಷ್ಟ ಆಗ್ತಿತ್ತು. ಬಟ್ ಇವಾಗ ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಅಂತ ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ಅನ್ನಿಸ್ತಿದೆ. ಹಾಗಾಗಿ ಕ್ವಾಂಟಿಟಿ ಕೂಡ ತುಂಬಾ ಕಡಿಮೆ ಮಾಡ್ಕೊಂಡಿದ್ದೀನಿ. ಮುಂಚೆಲ್ಲ ಊರಲ್ಲಿ ಹೇಗೆಂದರೆ ಇಷ್ಟು ಇದಕ್ಕಿಂತ ಜಾಸ್ತಿ ನಾನು ಒಬ್ಬಳೇ ತೊಗೊಂಡು ಬಂದು ತಿಂತಾಯಿದ್ದೆ. ಹಾಗೆ ಅಷ್ಟು ಇಷ್ಟಪಟ್ಟು ತಿಂತಾಯಿದ್ದೆ ನಾನು ಎಳ್ಬೀರನ್ನ.
ಅವತ್ತು ಸರಿಯಾದ ಅಧಿಕಾರ
ಮತ್ತು ಹಬ್ಬದ ದಿನದೂ ಕೂಡ ಇದೇ ಬ್ಲಾಗಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಸ್ಟವ್ ಕೂಡ ವಾಶ್ ಮಾಡಿಕೊಂಡು ಅದಕ್ಕೂ ಕೂಡ ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ನಾವು ಹೇಗೆ ಅಂತಂದರೆ ಹಬ್ಬ ಮಾಡೋದಕ್ಕಿಂತ ಮುಂಚೆನೇ ಫಸ್ಟು ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಅದಾದ ನಂತರ ನಾವು ಹಬ್ಬನ ಸ್ಟಾರ್ಟ್ ಮಾಡೋದು. ನಾವು ಯಾವಾಗಲೂ ಇದೇ ರೀತಿಯಾಗಿ ಮಾಡೋದು. ನೀವೆಲ್ಲ ಹೇಗೆ ಮಾಡ್ತೀರಿ ಅಂತೇಳಿ ಕಾಮೆಂಟ್ ಮಾಡಿ. ಅದಾದಮೇಲೆ ಸಂಕ್ರಾಂತಿ ಹಬ್ಬದಲ್ಲಿ ಕಡಲೆಕಾಯಿ ಗೆಣಸೆಲ್ಲ ಬೇಯಿಸ್ಬೇಕಲ್ವ, ಹಾಗಾಗಿ ಫಸ್ಟೇ ಒಂದು ಹಾಫ್ ಆನ್ ಅವರ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಯಾಕಂದರೆ ಕಡಲೆಕಾಯಲ್ಲಿ ತುಂಬಾ ಮಣ್ಣಿತ್ತು, ಹಾಗಾಗಿ ಮಣ್ಣಿತ್ತಂದರೆ ಬೇಗ ವಾಶ್ ಮಾಡೋದಕ್ಕೆ ಆಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಫಸ್ಟೇ ಈ ಥರ ಒಂದು ಈ ಬಾಕ್ಸ್ಗಳಲ್ಲಿ ಇದೇನಂತಾರೆ ಡಬ್ಬಿಗಳಲ್ಲಿ ಹಾಕಿಟ್ಕೊಂಡು ಒಂದು ಹಾಫ್ ಆನ್ ಅವರ್ ನೆನ್ಸೋಕೆ ಇಟ್ಬಿಟ್ಟಿದ್ದೆ. ಆವಾಗ ನೀಟಾಗಿ ಅದರಲ್ಲಿರುವಂಥ ಮಣ್ಣೆಲ್ಲ ಚೆನ್ನಾಗಿ ಬಿಡುತ್ತೆ ಅಂತೇಳಿ ನೆನೆಸಿಟ್ಕೊಂಡಿದ್ದೆ. ತುಂಬಾ ಮಣ್ಣಿತ್ತು. ತುಂಬ ಕಡಿಮೆನೇ ಬೇಯಿಸ್ತಾ ಇರೋದು. ಒಂದು ಅರ್ಧ ಕೆ ಜಿಯಷ್ಟು ಕಡಲೆಕಾಯಿನ ತೊಗೊಂಬಂದು ಬೇಯಿಸ್ತಾ ಇದ್ದೀನಿ. ನಮ್ಮನೆಗೂ ಕೂಡ ನಾವಿಬ್ಬರು ಜಾಸ್ತಿ ತಿನ್ನಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ಎಲ್ಲನೂ ಕೂಡ. ಇಲ್ಲಿ ಕಡಲೆಕಾಯಿ ಎಲ್ಲ ಬೇಯಿಸಿಟ್ಕೊಳ್ಳೋಣ ಅಂತೇಳಿ ಒಟ್ಟಿಗೆ ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಮೂರನ್ನೂ ಕೂಡ ಒಂದೇ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ.
ಸಪ್ರೇಟ್ ಸಪ್ರೇಟೇ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಏನು ಸಪ್ರೇಟ್ ಎಲ್ಲ ಬೇಡ. ಊರ ಕಡೆ ಎಲ್ಲ ಯಾರೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಎಲ್ಲನೂ ಕೂಡ ಏನು ಬೇಯಿಸ್ಕೊಳಲ್ಲ, ಎಲ್ಲನೂ ಕೂಡ ಒಟ್ಟಿಗೆ ಹಾಕಿ ಬೇಯಿಸ್ಕೋತಾರೆ. ನಮ್ಮ ಅಜ್ಜಿಯವರೆಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಹಾಗಾಗಿ ಯಾವುದೂ ಕೂಡ ಇಲ್ಲಿ ಸಪ್ರೇಟ್ ಅಂತ ಏನು ಬೇಯಿಸ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲನೂ ಕೂಡ ಮೂರೂ ಒಟ್ಟಿಗೆ ಕುಕ್ಕರಲ್ಲಿ ಹಾಕಿಬಿಟ್ಟು ಬೇಯಿಸ್ಕೊಂಡ್ಬಿಡೋಣ ಅಂತೇಳಿ ಬೇಯಿಸ್ಕೊತಾ ಇದ್ದೀನಿ. ಏನಿಲ್ಲ, ಎರಡು ವಿಷಲ್ ಹಾಕಿಸಿದ್ರೆ ಸಾಕು, ಕರೆಕ್ಟಾಗಿ ಕುಕ್ಕಾಗಿ ಹೋಗ್ಬಿಡುತ್ತೆ. ಅವರೆಕಾಯಿ ಮತ್ತು ಕಡಲೆಕಾಯಿ ಗೆಣಸು ಎಲ್ಲನೂ ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಆನಂತರ ಇಲ್ಲಿ ಕುಕ್ಕರಲ್ಲಿ ಕೂಡ ಸೇರಿಸ್ಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಇದಕ್ಕೆ ಬೇಕಾಗಿರೋಷ್ಟು ನೀರು ಕೂಡ ಸೇರಿಸಿ ಒಂದು ಎರಡು ವಿಷಲ್ ತೊಗೊಂಡ್ರೆ ಸಾಕಾಗತ್ತೆ. ಇದು ಚೆನ್ನಾಗಿ ಕುಕ್ ಆಗಿ ಹೋಗ್ಬಿಡತ್ತೆ. ಇವಾಗ ಇದನ್ನು ಕೂಡ ಸ್ಟವ್ ಮೇಲೆ ಇಟ್ಕೊಂಡು ಈ ಕಡೆ ಸ್ವೀಟ್ ಪೊಂಗಲ್ಗೂ ಕೂಡ ರೆಡಿ ಮಾಡ್ಕೋಬೇಕು. ಅದನ್ನು ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬಾ ಈಸಿಯಾಗಿ ಕೂಡ ಆಗತ್ತೆ. ಇದಕ್ಕೆ ಒಂದು ಕಪ್ಪಷ್ಟು ಒಂದು ಕಪ್ಪಷ್ಟು ಅಕ್ಕಿಗೆ ಅರ್ಧ ಕಪ್ಪಷ್ಟು ಹೆಸರುಬೇಳೆ ಕೂಡ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಆನಂತರ ಅದನ್ನು ಕೂಡ ಇಲ್ಲಿ ವಿಷಲ್ ಹಾಕೋಕ್ಕೆ ಇಟ್ಕೊಂಡು ಬಿಡ್ತೀನಿ. ತುಂಬಾ ಸಿಂಪಲ್ಲಾಗಿ ಕೂಡ ಈ ಸ್ವೀಟ್ ಪೊಂಗಲ್ನ ಮಾಡ್ಬೋದು. ನಮ್ಮ ಕಡೆ ದಿನ ಬೆಲ್ದನ್ನ ಅಂತೇಳಿ ಕರೀತಾರೆ, ನಿಮ್ಮ ಕಡೆ ನೀವೆಲ್ಲ ಏನಂತೇಳಿ ಕರಿತೀರಾ ಅಂತೇಳಿ ಕಾಮೆಂಟ್ ಮಾಡಿ. ಇದು ತುಂಬಾ ಸಿಂಪಲ್ಲು, ದೇವ್ರ ನೈವೇದ್ಯಕ್ಕೆ ಬೆಸ್ಟ್ ರೆಸಿಪಿ ಕೂಡ ಇದು. ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿಗೆ ಅರ್ಧ ಕಪ್ಪಷ್ಟು ಬೇಳೆನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಆನಂತರ ಇದನ್ನು ಕೂಡ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದೆರಡು ವಿಷಲ್ ತೊಗೋತೀನಿ. ಆದಷ್ಟು ಸ್ವಲ್ಪ ನೀರು ಜಾಸ್ತಿನೇ ಸೇರಿಸ್ಕೊಳ್ಳಿ, ಯಾಕಂದರೆ ಪೊಂಗಲು ಸ್ವಲ್ಪ ಸ್ವೀಟಾಗಿ ಮೆತ್ತ ಮೆತ್ತಗಿದ್ರೇ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಗಟ್ಟಿ ಇದ್ದರೆ ಅಷ್ಟೊಂದಾಗಿ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಸೇರಿಸ್ಕೊಂಡು ಒಂದೆರಡರಿಂದ ಮೂರು ವಿಷಲ್ ಆದರೂ ತೊಗೋಬೇಕಾಗತ್ತೆ. ಇವಾಗ ಇದು ಚೆನ್ನಾಗಿ ಈ ಕಡೆ ವಿಷಲ್ ಹಾಕ್ತಾ ಇರಲಿ. ನಾವು ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಇವತ್ತಿನ ದಿನ ಹಬ್ಬ ಮುಗ್ದೇ ಹೋಗ್ಬಿಡುತ್ತೆ. ತುಂಬಾ ಸಿಂಪಲ್ಲಾಗಿ ಕೂಡ ಇರುತ್ತೆ. ಇವತ್ತು ನಾನು ಸ್ಯಾರಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಹೇಗೆ ಅಂತಂದರೆ ಸ್ಯಾರಿ ಹಾಕ್ಕೊಂಡು ಎಲ್ಲನೂ ಕೆಲಸಗಳು ಮಾಡೋಕ್ಕೆ ಅಷ್ಟೊಂದಾಗಿ ಕಂಫರ್ಟಬಲ್ ಇರಲ್ಲ. ಹಾಗಾಗಿ ಸ್ಯಾರಿ ಎಲ್ಲ ಏನು ಹಾಕೋಕ್ಕೆ ಹೋಗಲಿಲ್ಲ.
ವಾಸಿನಿ ಸದ್ಗುಣದಾಯಿನಿ ಜ್ಞಾನ ವಿಕಾಸಿನಿ ಜ್ಞಾನಮಯೇ ಅನುದಿನ ಅರ್ಚಿತ ಕುಂಕುಮ ಧೂಸರ ಭೂಷಿತ ಭಾಸಿತ ವಾದ್ಯನುತೆ ಕನಕಧರಾ ಸ್ತುತಿ ವೈಭವ ವಂದಿತ ಶಂಕರ ದೇಶಿಕ ಮಾನ್ಯಪತೆ ಜಯ ಜಯ ಹೇ ಮಧುಸೂ ಐಕಗವಾಹಿನಿ ಮೋಹಿನಿ ಚಕ್ರಿಣಿ ರಾಗವಿವರ್ಧಿನಿ ಜ್ಞಾನಮಯೇ ಗುಣಗಣವಾರಿಧಿ ಲೋಕಹಿತೈಷಿಣಿ ಸ್ವರಸಪ್ತಭೂಷಿತ ಗಾನನುತೆ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನಲಕ್ಷ್ಮಿ ಸದಾ ಪಾಲಯ ಮಾಂ. ಕರ್ಣ ವಿಭೂಷಣ ಶಾಂತಿ ಸಮಾಗತ ಹಾಸ್ಯಮುಖೇ ನವನಿಧಿದಾಯಿನಿ ಪರಿಮಲಹಾರಿಣಿ ಕಾಮಿತ ಫಲಪ್ರದ ಹಸ್ತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿದ್ಯಾಲಕ್ಷ್ಮಿ ಸದಾ ಪಾಲಯ ಮಾಂ. ಘಮ ಘಮ ಗಂ ಘಮ ಗಂ ಘಮ ಗಂ ಘಮ ಶಂಖನಿನಾದ ಸುವಾದ್ಯನುತೆ ವೇದ ಪುರಾಣೇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮೀ ಸದಾ ಪಾಲಯ ಮಾಂ. ಧನಲಕ್ಷ್ಮೀ ಸದಾ ಪಾಲಯ ಮಾಂ. ಧನಲಕ್ಷ್ಮೀ ಸದಾ ಪಾಲಯ ಮಾಂ.
ಮನೆ ಕ್ಲೀನ್ ಮಾಡ್ಕೋಬೇಕಾದ್ರೇ ಈ ಬಾಗಿಲುಗಳೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಅದನ್ನೆಲ್ಲನೂ ಕೂಡ ಇಲ್ಲಿ ಒರೆಸ್ಕೊಂಡು ಇನ್ನೊಂದು ಸತಿ ಅರ್ಶಿನ ಕುಂಕುಮನ ಇಟ್ಕೊಂಡು ಮತ್ತು ರಂಗೋಲಿ ಬಿಡೋಣ ಅಂತೇಳಿ ಬಿಡಿಸ್ತಾ ಇದ್ದೀನಿ. ನಮ್ಮ ಮನೆ ಮುಂದೆ ಈ ಫ್ಲೋರ್ ಏನಿದೆ ಇದಕ್ಕೆ ವೈಟ್ ಕಲರ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಯಾವುದೇ ರಂಗೋಲಿ ಹಾಕಿದ್ರೂ ಕೂಡ ಅಷ್ಟೊಂದಾಗಿ ಅದು ಕಾಣಿಸೋದೇ ಇಲ್ಲ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ ಈ ಪೈಂಟಿಂಗ್ ಬರುತ್ತೆ ನೋಡಿ, ಅದರಲ್ಲಿ ಸಿಕ್ ಚಿಕ್ಕದಾಗಿ ಒಂದು ರಂಗೋಲಿನ ಹಾಕ್ಬಿಟ್ಟಿದ್ದೀನಿ. ನೀಟಾಗಿ ಒರೆಸ್ಕೊಂಡ್ರೆ ಡೈಲಿ ಬಾಗಿಲಿಗಷ್ಟೇ ಅರ್ಶಿನ ಕುಂಕುಮನ ಇಟ್ಟರೆ ಆಗತ್ತೆ ಅಂತೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಅಲ್ಲಿ ಬಿಡಿಸಿದ್ರು ಕೂಡ ಅಷ್ಟೊಂದಾಗಿ ಕಾಣಿಸೋದೇ ಇಲ್ಲ, ಮತ್ತು ಅದು ಸುಮ್ಮನೆ ಆ ಥರ ಬಿಡಿಸಿದ್ರು ಕಾಣಿಸಲ್ಲ ಅಂದರೆ ಬೇಜಾರು ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ರೀತಿ ಪೈಂಟಿಂಗಲ್ಲಿ ಸ್ವಲ್ಪ ದಪ್ಪದಾಗಿ ಕಾಣಿಸೋ ಥರ ರಂಗೋಲಿನ ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಇವಾಗ ಅದನ್ನು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಸೇಮ್ ರಂಗೋಲಿ ಥರನೇ ಅನಿಸುತ್ತೆ. ಹಾಗಾಗಿ ಇವಾಗ ಕುಂಕುಮ ಎಲ್ಲ ಇಟ್ಟು ಮತ್ತು ಬಾಗಿಲಿಗೆ ಅರ್ಶಿನ ಕುಂಕುಮ ಮತ್ತು ರಂಗೋಲಿ ಎಲ್ಲ ಬಿಡಿಸಿ ಹೂವನ್ನ ಇಟ್ಬಿಟ್ರೆ ಒಂದು ಬಾಗಿಲಲ್ಲಿ ಏನೋ ಒಂಥರ ಒಂಥರ ಕಳೆ ಅಂತ ಅನಿಸುತ್ತೆ, ಇಲ್ಲ ಅಂತಂದರೆ ಏನೋ ಒಂಥರ ಅನ್ನಿಸ್ತಿರತ್ತೆ. ಹಾಗಾಗಿ ಇದೆಲ್ಲನೂ ಮುಗಿಸ್ಕೊಂಡು ಇದಾದಮೇಲೆ ಇವಾಗ ಪೊಂಗಲ್ ಕೂಡ ಮಾಡ್ಕೋಬೇಕು. ಪೊಂಗಲ್ ತುಂಬಾ ಸಿಂಪಲಾಗಿ ಮಾಡ್ತಿರೋದು, ಏನಿಲ್ಲ, ಅಕ್ಕಿ ಮತ್ತು ಬೇಳೆನ ಬೇಯಿಸಿಟ್ಕೊಂಡಿದ್ನಲ್ಲ ಅದು ಕೂಡ ಚೆನ್ನಾಗಿ ಕುಕ್ಕಾಗಿತ್ತು. ಇವಾಗ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಸ್ನ್ಯಾಶ್ ಮಾಡ್ಕೋಬೇಕು ಇನ್ನೊಂದು ಸತಿ, ಯಾಕಂದರೆ ಈ ಬೇಳೆ ಅನ್ನನ ಸ್ವಲ್ಪ ಸ್ನ್ಯಾಶ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಪೊಂಗಲ್ಲು. ಹಾಗಾಗಿ ಇವಾಗ ಇದನ್ನು ಕೂಡ ಚೆನ್ನಾಗಿ ಸ್ನ್ಯಾಶ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಈಗ ಪೊಂಗಲ್ನ ರೆಡಿ ಮಾಡ್ಕೋಬೇಕು.
ಇದಕ್ಕೆ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೋಬೇಕು. ಆದಷ್ಟು ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡ್ರೆ ಪೊಂಗಲ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪನ ಜಾಸ್ತಿ ಸೇರಿಸ್ಕೊಳ್ಳಿ. ತುಪ್ಪ ಚೆನ್ನಾಗಿ ಬಿಸಿ ಆದ ನಂತರ ನಮಗೆ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸ್ಗಳು ಯಾವ್ದು ಬೇಕೋ ಅದನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ ಅವೆರಡೇ ಸೇರಿಸ್ತಾ ಇದ್ದೀನಿ. ಅವೆರಡನ್ನೂ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗೋಡಂಬಿ ಜಾಸ್ತಿ ಹಾಕೋ ನಾನು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಆರೂವರೆ ಆಗಿ ಹೋಯಿತು. ಇವಾಗ ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬೇಕು. ಯಾಕಂದರೆ ಇವತ್ತು ಲಾಸ್ಟು ಧನುರ್ಮಾಸ ಇರೋದ್ರಿಂದ ಕೊನೆಯ ಧನುರ್ಮಾಸ ದೇವಸ್ಥಾನಕ್ಕೆ ಕೂಡ ಹೋಗಿ ದರ್ಶನ ಎಲ್ಲ ಮಾಡ್ಕೊಬರ್ಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ತಿದ್ದೀನಿ. ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಗಾಗಬೇಕು, ಅಂದರೆ ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ದ್ರಾಕ್ಷಿ ಕೂಡ ಸೇರಿಸ್ಕೋಬೇಕು. ದ್ರಾಕ್ಷಿನ ಮತ್ತು ಗೋಡಂಬಿನ ಒಟ್ಟಿಗೆ ಸೇರಿಸ್ಕೊಂಡ್ಬಿಟ್ರೆ ಗೋಡಂಬಿ ಹಾಕೋದು ಲೇಟ್ ಆಗುತ್ತೆ, ದ್ರಾಕ್ಷಿ ಬೇಗನೆ ಆಗುತ್ತೆ. ಆವಾಗ ದ್ರಾಕ್ಷಿ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಸೀದೋಗಿರೋ ಥರ ಆಗುತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ರೋಸ್ಟ್ ಆಗಿರುತ್ತೆ ನೋಡಿ, ಆ ರೀತಿ ಆಗೋಗ್ಬಿಡುತ್ತೆ. ಹಂಗಾಗಿ ಎರಡನ್ನೂ ಕೂಡ ಸಪ್ರೇಟ್ ಫ್ರೈ ಮಾಡಿಕೊಂಡ್ರೆ ಎರಡು ಕೂಡ ಕರೆಕ್ಟಾಗಿ ಫ್ರೈ ಆಗುತ್ತೆ. ಇವಾಗ ಇದನ್ನು ಕೂಡ ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಎತ್ತಿಟ್ಕೋತೀನಿ. ಈ ಸ್ವೀಟ್ ಪೊಂಗಲ್ಗೆ ಒಣದ್ರಾಕ್ಷಿನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಪೊಂಗಲ್ ತಿನ್ನುವಾಗ ದ್ರಾಕ್ಷಿ ಅಲ್ಲೊಂದು ಇಲ್ಲೊಂದು ಸಿಗ್ತಾಯಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ಈ ರೀತಿ ಸ್ವಲ್ಪ ದಪ್ಪ ದಪ್ಪ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಇವಾಗ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಬಿಸಿ ಆದ ನಂತರ ನಾವು ಆವಾಗಲೇ ಏನು ಅಕ್ಕಿ ಮತ್ತು ಬೇಳೆ ಬೇಯಿಸಿಟ್ಕೊಂಡಿದ್ವಿ ನೋಡಿ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಈ ಬೆ ಇದಕ್ಕೆ ಬೆಲ್ಲ ತೊಗೊಂಡಿರೋವಂಥದ್ದು ಒಂದು ಕಪ್ ಅಕ್ಕಿಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಮಗೆ ಸ್ವೀಟು ಎಷ್ಟು ಬೇಕಷ್ಟು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾವು ಸ್ವಲ್ಪ ಸ್ವೀಟು ಕಡಿಮೆ ತಿಂತೀವಿ, ಹಾಗಾಗಿ ಸ್ವಲ್ಪ ಸ್ವೀಟನ್ನ ಕಡಿಮೆ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಸ್ವೀಟ್ ಜಾಸ್ತಿ ತಿಂತೀರಾ ಅಂತಂದರೆ ನೀವು ಜಾಸ್ತಿ ಕೂಡ ಸೇರಿಸ್ಕೋಬೋದು. ಇವಾಗ ಇದನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಜೊತೆ ಅನ್ನ ಮತ್ತು ಬೇಳೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ನೀರು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ತುಪ್ಪ ಮತ್ತು ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿ ಕೂಡ ಸೇರಿಸ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಈ ಬೆಲ್ಲನ ಅಥವಾ ಈ ಪೊಂಗಲ್ ಸ್ವೀಟ್ ಪೊಂಗಲ್ ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಕೂಡ ಸೇರಿಸ್ಕೋಬೇಕು. ನಾನಿಲ್ಲಿ ಏಲಕ್ಕಿ ಪುಡಿ ಸೇರಿಸೋದೆಲ್ಲ ಎಡಿಟಿಂಗಲ್ಲಿ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಈ ಸ್ವೀಟ್ ಪೊಂಗಲ್ ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ದೇವ್ರ ನೈವೇದ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ.
ಇವಾಗ ದೇವ್ರ ನೈವೇದ್ಯಕ್ಕೋಸ್ಕರ ನಾವು ಈ ಕಡಲೆಕಾಳು ಗೆಣಸೆಲ್ಲ ಏನು ಬೇಯಿಸಿಟ್ಕೊಂಡಿದ್ವಿ ಅದೆಲ್ಲನೂ ಕೂಡ ಒಂದು ಪ್ಲೇಟಲ್ಲಿ ಹಾಕಿ ದೇವ್ರ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದೇ ಒಂದು ದೊಡ್ಡ ಪ್ಲೇಟ್ ತೊಗೊಂಡ್ಬಿಟ್ರೆ ಎಲ್ಲನೂ ಒಂದೇ ಥರ ಇಟ್ಕೊಳ್ಬೋದು. ಯಾಕಂದರೆ ನಮ್ಮದು ದೇವ್ರ ಮನೆ ತುಂಬ ಚಿಕ್ಕದು, ಈ ಕಬೋರ್ಡ್ ಟೈಪಲ್ಲಿ ಇರುತ್ತೆ ನೋಡಿ, ಆ ರೀತಿಯಾಗಿರೋದು, ಅಲ್ಲೆಲ್ಲನೂ ಜಾಸ್ತಿ ಇಡೋದಕ್ಕಾಗಲ್ಲ. ಹಾಗಾಗಿ ನಾನು ಒಂದು ಪ್ಲೇಟ್ ಆದರೆ ನೀಟಾಗಿ ಇಟ್ಬಿಡ್ಬೋದು. ಹಾಗಾಗಿ ನಾನು ಈ ರೀತಿಯಾಗಿ ಒಂದು ಪ್ಲೇಟಲ್ಲಿ ಎಲ್ಲನೂ ಸೇರಿಸಿ ಇಟ್ಕೋತಾ ಇದ್ದೀನಿ. ಈ ಕಡಲೆಕಾಯಿ, ಗೆಣಸು ಮತ್ತು ಎಳ್ಬೀರು, ಪೊಂಗಲ್ಲು ಎಲ್ಲನೂ ಕೂಡ, ಅವರೆಕಾಯಿ ಎಲ್ಲನೂ ಕೂಡ ಒಂದೇ ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ರೆ ನನಗೆ ಈಸಿಯಾಗಿ ದೇವ್ರ ನೈವೇದ್ಯಕ್ಕೆ ಎಲ್ಪ್ ಆಗುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಜೋಡಿಸ್ಕೊತಾ ಇದ್ದೀನಿ. ಇವಾಗ ನಾವು ಮಾಡಿಟ್ಕೊಂಡಿರುವಂಥ ಪೊಂಗಲ್ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ಸೇರಿಸ್ಕೊಂಡು ದೇವ್ರ ನೈವೇದ್ಯಕ್ಕೆ ಪ್ರಸಾದವಾಗಿ ಮಾಡ್ಕೊಂಡ್ಬಿಟ್ರೆ ಇವತ್ತಿನ ಹಬ್ಬ ಮುಗ್ದೇ ಹೋಗ್ಬಿಡುತ್ತೆ. ಇದು ಸಂಕ್ರಾಂತಿ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಬೇರೆ ಹಬ್ಬಗಳ ಥರ ಇಲ್ಲಿ ಒಬ್ಬಟ್ಟದೆಲ್ಲ ಮಾಡೋ ಹಾಗಿರಲ್ಲ. ಕೆಲವೊಂದು ಊರ ಕಡೆ ಒಬ್ಬಟ್ಟು ಮಾಡ್ತೀರಾ ಅಂತ ಅನಿಸುತ್ತೆ, ನಮ್ಮೂರ ಕಡೆ ಎಲ್ಲ ಒಬ್ಬಟ್ಟೆಲ್ಲ ಮಾಡಲ್ಲ. ನಿಮ್ಮೂರ ಕಡೆ ಎಲ್ಲ ಹೇಗೆ ಮಾಡ್ತೀರಿ ಅಂದರೆ ಈ ಹಬ್ಬದಲ್ಲಿ ಏನು ವಿಶೇಷವಾಗಿ ನೀವು ಮಾಡೋದು ಅಂತೇಳಿ ಕಾಮೆಂಟ್ ಮಾಡಿ. ನಮ್ಮ ಕಡೆ ಎಲ್ಲ ಹಬ್ಬ ಈ ಹಬ್ಬದಲ್ಲಿ ವಿಶೇಷ ಅಂತಂದರೆ ಸ್ವೀಟ್ ಪೊಂಗಲ್ಲೇ ಮಾಡೋದು. ನಿಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ ಅಂತೇಳಿ ಕಾಮೆಂಟ್ ಮಾಡಿ. ಇವಾಗ ಕಬ್ಬು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ದೇವ್ರ ನೈವೇದ್ಯಕ್ಕೆ ಎಲ್ಲನೂ ಕೂಡ ಇಲ್ಲಿ ರೆಡಿ ಆಯಿತು. ಇವಾಗ ಇದನ್ನು ದೇವ್ರ ನೈವೇದ್ಯ ಮಾಡ್ಕೊಂಬಿಟ್ರೆ ಹಬ್ಬ ಕಂಪ್ಲೀಟಾಗಿ ಆಗೋಯ್ತು ಅಂತಲೇ ಹೇಳ್ಬೋದು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ದೇವಸ್ಥಾನಕ್ಕೂ ಕೂಡ ಹೋಗಿ ಪೂಜೆನ ಮುಗಿಸ್ಕೊಂಡು ಬಂದುಬಿಟ್ರೆ ಇವತ್ತಿನ ದಿನ ಮುಗ್ದೇ ಹೋಗ್ಬಿಡುತ್ತೆ. ನಿಮಗೆ ಈ ಬ್ಲಾಗ್ಸ್ ಏನಾದರೂ ಇಷ್ಟ ಆಯಿತು ಅಥವಾ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿತ್ತು ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. Thank you.